ಬಸವಣ್ಣವರ ಇನ್ನೊಂದು ವಚನ ಈ ತಿಂಗಳಲ್ಲಿ ಹೆಚ್ಚು ಪ್ರಸ್ತುತ ಅಂತ ಅಂದ್ಕೊಳ್ತೀನಿ. ಅಷ್ಟಮಿ ನವಮಿ ಎಂಬ ಕಲ್ಪಿತವೇಕೋ ಶರಣಂಗೆ, ತಪ್ಪಿತ್ತು ಗಣಪದವಿ ಲಿಂಗಕ್ಕೆ ದೂರ. ಅಷ್ಟಮಿ ನವಮಿ ಎಂಬ ಕಲ್ಪಿತವೇಕೋ ಶರಣಂಗೆ, ತಪ್ಪಿತ್ತು ಗಣಪದವಿ ಲಿಂಗಕ್ಕೆ ದೂರ, ಒಬ್ಬರಿಗಾಳಾಗಿ ಒಬ್ಬರನ್ನು ಓಲೈಸುವ ನಿರ್ಬುದ್ಧಿ ಮನುಜನ ಏನೆಂಬೆ ಕೂಡಲ ಸಂಗಮ ದೇವ. ಈ ವಚನದಲ್ಲಿ ಸರಳವಾದ ವಚನ ಇದು, ನೇರವಾದ ಅರ್ಥ ಬಿಚ್ಚಿಕೊಳ್ಳುವಂಥ ವಚನ. ಶಬ್ದಶಃ ಅರ್ಥ ಈ ನಾಲ್ಕೈದು ಸಾಲಿನಲ್ಲಿ ಹೇಳ್ಬೋದು. ಆದರೆ ಇದನ್ನು ವ್ಯಾಖ್ಯಾನಿಸ್ತಾ ಪುಟಗಟ್ಟಲೆ ಹೇಳ್ಬೋದು, ಗಂಟೆಗಟ್ಟಲೆ ಮಾತಾಡ್ಬೋದು. ಇದ್ರ ಜೊತೆಗೆ ಎಷ್ಟೆಲ್ಲ ಆಯಾಮಗಳು ತಳಕ್ಕೆ ಹಾಕ್ಕೊಂಡಿವೆ ಅನ್ನೋದನ್ನು ಗಮನಿಸಲಿಕ್ಕೆ ಸಾಧ್ಯ ಆಗಬೇಕು. ಅಷ್ಟಮಿ ನವಮಿ ಎಂಬ ಕಲ್ಪಿತಬೇಕು ಶರಣಂಗೆ. ಈ ಭೂಮಿ ಮೇಲೆ ಹಗಲು ಯಾಕಾಗ್ತದೆ, ರಾತ್ರಿ ಯಾಕಾಗ್ತದೆ, ಮಳೆಗಾಲ, ಚಳಿಗಾಲ, ಬೇಸಿಗೆಗಾಲ, ಹುಣ್ಣಿಮೆ, ಅಮಾವಾಸ್ಯೆ, ಅಮಾವಾಸ್ಯೆಯ ಮರುದಿನದಿಂದ 15 ದಿವಸದವರೆಗೂ ಕತ್ತಲೆ ಇದ್ದರೆ ಅಮಾವಾಸ್ಯೆ ಆದನ ಅಮಾವಾಸ್ಯೆ ಸಮೀಪ ಬಂದಂಗೆ ಕತ್ತಲೆ ಜಾಸ್ತಿ ಆಗ್ತದೆ. ಅಮಾವಾಸ್ಯೆ ಮರುದಿನದಿಂದ ಇಷ್ಟೇ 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 ಚಂದ್ರನ ಬೆಳಕು ಉದಿಸ್ತದೆ. ಚಂದ್ರ ಪೂರ್ಣ ಬಂದಾಗ ಅದು ಹುಣ್ಣಿಮೆ ಅಂತ ಕರೀತೇವೆ. ಒಂದು ಸಾವಿರಾರು ವರ್ಷಗಳ ಹಿಂದೆ ಹಗಲುಗಳು, ರಾತ್ರಿಗಳು, ಕತ್ತಲೆ, ಬೆಳಕು, ಮಳೆ, ಚಳಿ ಇವೆಲ್ಲ ಯಾಕೆ ಬರ್ತವೆ, ಹೇಗೆ ಬರ್ತವೆ ಅಂತ ಗುರುತಿಸಲಾರದಂಥ ಸ್ಥಿತಿಯಲ್ಲಿ ಮನುಷ್ಯರು ಇವುಗಳ ಬಗ್ಗೆ ಅಗಾಧವಾದ ಆಶ್ಚರ್ಯವನ್ನು, ಒಂದು ರೀತಿಯ ಭಯವನ್ನು, ಒಂದು ರೀತಿಯ ಭಕ್ತಿಯನ್ನು ಇಟ್ಟುಕೊಂಡು ಅವುಗಳ ಜೊತೆಗೆ ಅವರು ತಮ್ಮ ಬದುಕನ್ನು ಹೂಡುವಾಗ ಅನೇಕ ಕಲ್ಪನೆಗಳನ್ನು ಸೃಷ್ಟಿಸಿಕೊಂಡರು. ಅವುಗಳ ಮೂಲಕ ತಮ್ಮ ಬದುಕಿನ ಅನೇಕ ಮಿತಿಗಳನ್ನು ಮೀರುವ ಮತ್ತು ಬದುಕಿನ ಬೇಡಿಕೆಗಳನ್ನು ಪೂರೈಸಿಕೊಳ್ಳುವಂಥ ಧಾವಂತಕ್ಕೆ ಒಳಗಾಗಿದ್ದರು. ಇವತ್ತು ನಮಗೆ ಗೊತ್ತಾಗಿದೆ, ಹುಣ್ಣಿಮೆ ಅಂದರೆ ಯಾಕೆ ಬರ್ತದೆ, ಅಮಾವಾಸ್ಯೆ ಯಾಕೆ ಬರ್ತದೆ, ಗ್ರಹಣ ಯಾಕೆ ಹಿಡಿತದೆ, ಇವೆಲ್ಲ ವಿಷಯಗಳು ಕೂಡ ಇವತ್ತು ನಮ್ಗೆ ಗೊತ್ತಾಗಿದೆ. ಇಡೀ ಸೌರವ್ಯೂಹದ ಚಲನವಲನಗಳ ಬಗ್ಗೆ ಅಧಿಕೃತವಾಗಿ ಮಾತನಾಡಿ ಇವತ್ತು ವಿಜ್ಞಾನ ತಂತ್ರಜ್ಞಾನ ಇಂತಹ ದಿವಸ ಸೂರ್ಯಗ್ರಹಣ ಆಗ್ತದೆ, ಚಂದ್ರಗ್ರಹಣ ಆಗ್ತದೆ, ಹೀಗೆ ಮಳೆಗಾಲ, ಚಳಿಗಾಲ, ಬೇಸಿಗೆಗಾಲ ಈ ಕಾರಣಕ್ಕೆ ಬರ್ತದೆ ಮತ್ತು ವಾತಾವರಣದಲ್ಲಿ ಏನು ಏರುಪೇರು ಆಗ್ತದೆ ಅನ್ನೋದನ್ನು ಪತ್ತೆ ಹಚ್ಚುವಂತಹ ಸ್ಥಿತಿಯಲ್ಲಿ ನಾವಿದ್ದೇವೆ. ಆ ರೀತಿಯಾಗಿ ಮನುಷ್ಯರು ತಮ್ಮ ಅನುಕೂಲಕ್ಕಾಗಿ ಅಮಾವಾಸ್ಯೆ ಆದ ನಂತರ ಅದರ ಮರುದಿವಸ 15 ದಿವಸಕ್ಕೆ ಒಂದು ಪಕ್ಷ ಅಂತ ಭಾರತದ ಉಪಖಂಡಗಳಲ್ಲಿ ಲೆಕ್ಕ ಇಟ್ಕೊಂಡು ಬಂದಿದ್ವಿ ನಾವು. ಅಮಾವಾಸ್ಯೆ ಮರುದಿವಸ ಬಿದಿಗಿ, ತದಿಗಿ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ, ಅಷ್ಟಮಿ, ನವಮಿ, ದಶಮಿ, ಏಕಾದಶಿ, ದ್ವಾದಶಿ, ತ್ರಯೋದಶಿ, ಚತುರ್ದಶಿ, ಪೂರ್ಣಿಮೆ ಅಥವಾ ಹುಣ್ಣಿಮೆ. ಮತ್ತಾಗೇನು ಹುಣ್ಣಿಮೆ ಮರುದಿವಸ ಬಿದಿಗೆ ತದಿಗೆ ಅಂಥೇಳಿ ಅಂದರೆ ಹುಣ್ಣಿಯಾದ ಒಂದನೇ ದಿನ, ಎರಡನೇ ದಿನ, ಮೂರನೇ ದಿನ, ನಾಲ್ಕನೇ ದಿನ, ಐದನೇ ದಿನ, ಆರನೇ ದಿನ, 7, 8, 9, 10, 15ನೇ ದಿವಸಕ್ಕೆ ಅಮಾವಾಸ್ಯೆ. ಪಕ್ಷ 15 ದಿವಸಕ್ಕೆ ಒಂದು ಪಕ್ಷ ಅಂತ ಲೆಕ್ಕ ಹೇಳಿದ್ವಿ. ಅಂದರೆ ಹುಣ್ಣಿಮೆಯಾದ ಅಷ್ಟಮಿ ಅಂದರೆ ಹುಣ್ಣಿಮೆಯಾದ 8ನೇ ದಿನವ ಅಥವಾ ಅಮಾವಾಸ್ಯೆಯಾದ 8ನೇ ದಿನ. ನವಮಿ ಅಂದರೆ ಹುಣ್ಣಿಮೆಯಾದ 9ನೇ ದಿನನೋ ಅಥವಾ ಅಮಾವಾಸ್ಯೆಯಾದ 9ನೇ ದಿನವೋ ಅಂತ ಲೆಕ್ಕ. ಆದರೆ ನಮ್ಮಲ್ಲಿ ಜನ ಇವ್ರ ಸುತ್ತ ಎಂಥ ಹುಚ್ಚುಚ್ಚು ನಂಬಿಕೆಗಳನ್ನ ಕಟ್ಕೊಂಡು ಬಂದರು ಅಂದರೆ, ಅಷ್ಟಮಿ ದಿವಸ ಉಪವಾಸ ಮಾಡ್ತಾರೆ, ನವಮಿ ದಿವಸ ಮತ್ತೊಂದೇನೋ ವ್ರತ ಮಾಡ್ತಾರೆ, ಇಂಥ ದಿವಸ ಒಳ್ಳೆಯದು, ಇಂಥ ದಿವಸ ಕೆಟ್ಟದು. ವಾರ, ತಿಥಿ, ಗಣಗಳಿಂದ ವೆಗ್ಗಳ ಅಂತನೂ ಮಾತನ್ನು ಹೇಳ್ತಾರೆ. ನಮ್ಮಲ್ಲಿ ವಾರಗಳು ಅನುಕೂಲಕ್ಕಾಗಿ, ಮನುಷ್ಯರು ತಮ್ಮ ಬದುಕಿನ ಅನುಕೂಲಕ್ಕಾಗಿ ಒಂದೊಂದು ದಿವಸಕ್ಕೆ ಹೇಗೆ ಅದನ್ನು ಆ ಲೆಕ್ಕ ಮಾಡೋದು ಹೇಗೆ, ಅಥವಾ ಅವು ನಮ್ಮ ಬದುಕಿನ ಒಳಗಡೆ ಅವುಗಳನ್ನು ಅರ್ಥ ಮಾಡಿಕೊಳ್ಳೋದು ಹೇಗೆ ಅನ್ನುವ ಕಾರಣಕ್ಕಾಗಿ ನಾವು ರವಿವಾರ, ಸೋಮವಾರ, ಮಂಗಳವಾರ, ಬುಧವಾರ ಅಂತ ವಾರಗಳನ್ನು ಇಟ್ಟಿವಿ. ಹಾಗೆ ಬೇರೆ ಬೇರೆ ಧರ್ಮದ ಜನ ತಮ್ಮ ತಮ್ಮ ಹೆಸರಿನಿಂದ, ಹೌದಲ್ಲ, ಜುಮ್ಮ, ಚಾಸುಂಬೆ, ಬೇರೆ ಬೇರೆ ಭಾಷೆಗಳಲ್ಲಿ ಬೇರೆ ಬೇರೆ ಧರ್ಮ ಮತ್ತು ಪಂಥದ ಜನ ತಮಗೆ ಬೇಕಾದ ಹಾಗೆ ಅವುಗಳ ಗುರುತಿಸುವಿಕೆಯನ್ನು ಇಟ್ಕೊಂಡು ಹೊರಟರು. ಆಯಿತು, ಸರಿ. ಆದರೆ ಅವುಗಳ ಸುತ್ತ ಈ ವಾರ ಶ್ರೇಷ್ಠ, ಈ ವಾರ ಕನಿಷ್ಠ, ಸೋಮವಾರ ಶ್ರೇಷ್ಠ, ಬುಧವಾರ ಕನಿಷ್ಠ, ಸೋಮವಾರ ಈ ದೇವರ ವಾರ, ಸೋಮವಾರ ಮಲ್ಲಯ್ಯನ ವಾರ, ಮಂಗಳವಾರ ದೇವಿ ವಾರ, ಬುಧವಾರ ದೆವ್ವಿನ ವಾರ, ಗುರುವಾರ ಗುರುವಿನ ವಾರ, ಶುಕ್ರವಾರ ಲಕ್ಷ್ಮೀ ವಾರ, ಶನಿವಾರ ಶನಿ ಹನುಮನ್ ದೇವರ ವಾರ, ರವಿವಾರ ಖಂಡೋಬನ ವಾರ. ಇದನ್ನು ನಾವು ಈ ದಿನ ಶ್ರೇಷ್ಠ, ಈ ದಿನ ಕನಿಷ್ಠ, ಈ ರಾತ್ರಿ ಶ್ರೇಷ್ಠ, ಈ ರಾತ್ರಿ ಕನಿಷ್ಠ, ಇವನ್ನೆಲ್ಲ ಹುಚ್ಚುಚ್ಚಾಗಿ ಕಲ್ಪಿಸ್ಕೊಂಡು ಬಂದೇವಲ್ಲ. ಅದಕ್ಕೆ ಅವ್ರು ಏನು ಹೇಳ್ತಾರೆ, ಅಷ್ಟಮಿ ನವಮಿ ಎಂಬ ಕಲ್ಪಿತವೇಕೋ ಶರಣಂಗೆ. ಅಷ್ಟಮಿ ದಿವಸನೇ ಲಕ್ಷ್ಮೀ ಪೂಜೆ ಮಾಡೋದು, ಅಷ್ಟಮಿ ಅಂತ ಬರ್ತದೆ. ಅಷ್ಟಮಿ ದಿವಸ ಲಕ್ಷ್ಮೀ ಪೂಜೆ ಮಾಡೋದು, ಅತ್ತೇನೋ ದಾರ ಹಾಕ್ಕೊಳ್ಳೋದು, ವೃತ್ತ ಮಾಡೋದು, ನೇಮ ಮಾಡೋದು, ಇದು ನವಮಿ. ಈಗ ನಾವು ಮಹಾನವಮಿ ಅಂತ ಮಾಡ್ತೀವಲ್ಲ, ಅದೇ ಉಣ್ಣೆ ಅಮಾವಾಸ್ಯೆ ಆದ 9 ದಿವಸ ಅದು ಮಹಾನವಮಿ, ಅಥವಾ ಹುಣ್ಣಿಯಾದ 9 ದಿವಸ ಮಹಾನವಮಿ ಅಂತೇನು ಆಚರಣೆ ಮಾಡ್ತೀವಲ್ಲ. ಈ ಕಲ್ಪನೆಗಳೇಕೆ? ದಿನವಿಂದ ಶರಣೆಂದಮಗೆ, ಹೌದಲ್ರಿ, ಕಾಲವಿಂದ ಶಿವಶರಣೆಂದಮಗೆ. ಇವುಗಳ ಬಗ್ಗೆ ನೀವು ಯಾವ ರೀತಿಯಾಗಿರ್ತಕ್ಕಂಥ ಶ್ರೇಷ್ಠ ಕನಿಷ್ಠತೆ, ಪವಿತ್ರ ಅಪವಿತ್ರ, ಒಳ್ಳೆಯದು ಕೆಟ್ಟದು ಅನ್ನುವಂಥ ಈ ತರ್ಕಹೀನವಾಗಿರ್ತಕ್ಕಂಥ ನಂಬಿಕೆಗಳು ಬೆಳೆಸ್ಕೊಳ್ಬೇಕಾದ ಅವಶ್ಯಕತೆ ಇಲ್ಲವೇ ಇಲ್ಲ.
ತಪ್ಪಿತ್ತು ಗಣಪದವಿ. ನೀವೇನು ಇಷ್ಟೆಲ್ಲ ಮಾಡಿ ಅಷ್ಟಮಿ ದಿವಸ ಇಂಥದ್ದು ಮಾಡಬೇಕು, ನವಮಿ ದಿವಸ ಇಂಥದ್ದೇ ಮಾಡಬೇಕು, ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು, ನಸುಕಿನಲ್ಲಿನೇ ಇಂಥ ಕೆಲಸ ಮಾಡಬೇಕು, ಇಂಥ ದಿವಸನೇ ಸಾಯಬೇಕು, ಯಾಕಂದ್ರೆ ಅಂಥ ದಿವಸ ಸತ್ತರೆ ಅಲ್ಲಿ ಸ್ವರ್ಗದ ಬಾಗಿಲು ತೆಗೆದಿರ್ತದೆ. ಎಂತೆಂಥ ನಂಬಿಕೆಗಳವು ನಮ್ಮಲ್ಲಿ. ಆಮೇಲೆ ಇಲ್ಲಿ ಹಿರಿಯರಿಗೆ ತರ್ಪಣ ಕೊಟ್ಟರೆ ಅಲ್ಲಿ ಹೋಗಿ ನಮ್ಮ ಸತ್ತು ಸ್ವರ್ಗದಲ್ಲಿರ್ತಕ್ಕಂಥ ಆತ್ಮಗಳಿಗೆ ಸಿಗುತ್ತದೆ ಅಂತ ಹೇಳ್ತಕ್ಕಂಥ ಬಾಲಿಶತನಗಳೆಲ್ಲ ಇದ್ದು, ಯಾಕೆ ಇಷ್ಟೆಲ್ಲ ನೀವು ಮಾಡ್ತಿರಲ್ಲ ಈ ನಿಯಮಗಳು, ಆಚರಣೆಗಳು, ಇಂಥ ವಾರ ಉಪವಾಸ ಮಾಡಬೇಕು, ಇಂಥ ವಾರ ಒಪ್ಪತ್ತು ಮಾಡಬೇಕು, ಇಂಥ ವಾರ ಜಪ ಮಾಡಬೇಕು, ಇಂಥ ವಾರ ದೇವಸ್ಥಾನಕ್ಕೆ ಹೋಗ್ಬೇಕು, ಇದೆಲ್ಲ ಮಾಡ್ತೀರಿ. ಅದಕ್ಕೆಂದರೆ ಸತ್ತ ಮೇಲೆ ನಿಮ್ಗೆ ಏನೆಲ್ಲ ಸಿಗ್ತದೆ, ಗಣಪದವಿ ಸಿಗ್ತದೆ ಅನ್ನುವಂಥ ನಂಬಿಕೆ ಇದ್ದರೆ, ಈ ಕಲ್ಪನೆ ಮಾಡ್ಕೊಂಡ್ರೆ ಅಂದ್ರೆ ಆ ಗಣಪತಿ ಒಂದು ವೇಳೆ ಸಿಗ್ತಿತ್ತಂದ್ರೂ ಕೂಡ ಅವು ದೂರ ಹೋಗ್ತವೆ. ಈ ಗಣಪದವಿ ಯಾವುದು ಅಂದರೆ ಸತ್ತ ಮೇಲೆ ದೇವಲೋಕದಲ್ಲಿ ಸಿಗುವ ಗಣಪದವಿ ಅಲ್ಲ. ಗಣ ಅಂದರೆ ಇಲ್ಲಿ ಶರಣಗಣ ತಿಂತಿಣಿ. ಶರಣ ಪರಂಪರೆಯಲ್ಲಿ ಈ ರೀತಿಯಾದ ಮೌಢ್ಯ ಕಂದಾಚಾರಗಳ ಆಚರಿಸುವವರಿಗೆ ಪ್ರವೇಶ ಇಲ್ಲ, ಅಂದರೆ ಅಲ್ಲಿ ಅವರಿಗೆ ಅವಕಾಶ ಇಲ್ಲ, ಮಾನ್ಯತೆ ಇಲ್ಲ, ಲಿಂಗಕ್ಕೆ ದೂರ. ನೀನು ಲಿಂಗವನ್ನು ಪೂಜಿಸ್ತಿ, ಸ್ಥಾವರ ಲಿಂಗವನ್ನು ಬಿಟ್ಟು ಇಷ್ಟಲಿಂಗ ಪೂಜಿಸ್ತೀಯಾ, ನೀನು ಇಷ್ಟಲಿಂಗದಲ್ಲಿ ನಿಜವಾಗಿ ಕೂಡ ಆಸ್ಥೆಯನ್ನು ಬೆಳೆಸ್ಕೊಂಡಿದ್ದೀ ಅಂದರೆ ಇಂಥ ಯಾವ ಮೂಢನಂಬಿಕೆಗಳನ್ನ ಇಟ್ಕೋಬಾರ್ದು, ಇಂಥ ಯಾವ ಆಚರಣೆಗಳಿಲ್ಲ. ದಿನ ಶ್ರೇಷ್ಠ, ವಾರ ಶ್ರೇಷ್ಠ, ಹಗಲು ಶ್ರೇಷ್ಠ, ರಾತ್ರಿ ಶ್ರೇಷ್ಠ, ಎಡಗೈ ಕನಿಷ್ಠ, ಬಲಗೈ ಶ್ರೇಷ್ಠ, ಇಂಥ ಯಾವುಗಳನ್ನು ಇಟ್ಕೊಳ್ಳೋದಿಲ್ಲ. ಇಂಥವನ್ನ ಇಟ್ಕೊಂಡ್ರೆ ನೀನು ಲಿಂಗ ಪೂಜೆ ಮಾಡಲಿಕ್ಕೆ ಅನರ್ಹ, ಆ ಯೋಗ್ಯತೆ ನಿನಗಿರೋದಿಲ್ಲ. ಯಾಕೆ ಇಂಥ ಮಾತುಗಳನ್ನು ಹೇಳಿದ್ರು ಶರಣರು ಅಂದರೆ, ಈ ರೀತಿ ದೇವರ ಬಗೆಗೆ ಮತ್ತು ಭವಿಷ್ಯದ ಬಗ್ಗೆ, ತಮ್ಮ ಬದುಕಿನ ಬಗ್ಗೆ ಏನು ನೀವು ಕಲ್ಪನೆ ಮಾಡ್ಕೊಂಡಿದ್ರಲ್ಲ ಜನ, ಇದು ಒಳ್ಳೆಯದಾಗ್ತದೆ, ಇದು ಕೆಟ್ಟದಾಗ್ತದೆ, ಈ ಮೌಢ್ಯದಿಂದ, ಈ ಅಜ್ಞಾನದಿಂದ, ಈ ಹುಸಿ ನಂಬಿಕೆಗಳಿಂದ ಜನ ಹೊರಗೆ ಬರಬೇಕು. ಹೊರಗೆ ಬಂದಾಗಲೇ ತಮ್ಮ ಬದುಕಿನ ವಸ್ತುಸ್ಥಿತಿಯ ಬಗ್ಗೆ ಅವರಿಗೆ ಗಮನ ಹರಿಸಲಿಕ್ಕೆ ಸಾಧ್ಯ, ತಮ್ಮ ಬದುಕಿನ ಕಷ್ಟ ನಷ್ಟಗಳ ಬಗ್ಗೆ ತಿಳ್ಕೊಳ್ಳಿಕ್ಕೆ ಸಾಧ್ಯ. ಕಷ್ಟ ಯಾಕೆ ಬಂದದೆ ಅಂತ ಅರ್ಥ ಮಾಡ್ಕೊಂಡ್ರೆ ಕಷ್ಟ ಪರಿಹಾರ ಸಾಧ್ಯ. ವ್ಯಕ್ತಿಗಳು ತಮ್ಮ ಕಷ್ಟದ ಕಾರಣಗಳನ್ನು ಅರ್ಥಕೊಂಡಾಗ ಅವುಗಳ ವಿರುದ್ಧ ಹೋರಾಟ ಮಾಡುವಂಥ ಅಥವಾ ಅವುಗಳ ವಿರುದ್ಧ ಕ್ರಿಯಾಶೀಲರಾಗುವಂಥ ಮನೋಭೂಮಿಕೆ ಸಿದ್ಧ ಆಗುವ ಮೂಲಕ ವ್ಯವಸ್ಥೆಯಲ್ಲಿ ಬದಲಾವಣೆ ಬರ್ತದೆ. ಇಲ್ಲದ್ರೆ ಪೂಜಾ ಪುನಸ್ಕಾರ ಹೋಮ ಹವನ ಇತ್ಯಾದಿಗಳಿಂದ ವ್ಯವಸ್ಥೆಯಲ್ಲಿ ಬದಲಾವಣೆ ಬರೋದಿಲ್ಲ. ಅದಕ್ಕೆ ಅವ್ರು ಹೇಳಿದ್ರು ತಪ್ಪಿತ್ತು ಗಣಪದವಿ. ಆಮೇಲೆ ಈ ಆಚರಣೆಗಳಾದರೂ ಕೂಡ ಯಾರ ಮೂಲಕ ಮಾಡ್ತೀರಿ ನೀವು? ಒಬ್ಬರಿಗಾಳಾಗಿ ಇದು ಇಂಥ ದಿನ ಶ್ರೇಷ್ಠ ರೀ, ಅಷ್ಟಮಿ ದಿನ ನೀವು ಎಡಕಿನ ದಿಕ್ಕಿಗೆ ಹಿಂಗೆ ಕೂತು ಹಿಂಗೆ ಪೂಜೆ ಮಾಡಿರಿ, ನವಮಿ ದಿನ ಈ ದೇವಸ್ಥಾನಕ್ಕೆ ಹೋಗ್ರಿ, ಇಲ್ಲೊಂದು ತುಪ್ಪದ ದೀಪ ಹಚ್ಚಿರಿ, ಇಲ್ಲೊಂದು ಅರಳಿ ಗಿಡ ಸುತ್ತಿರಿ, ಇಲ್ಲೊಂದು 5 ಕಲ್ಲಿಟ್ಟು ಪೂಜೆ ಮಾಡಿರಿ, ಇದು ಈ ದೇವಸ್ಥಾನಕ್ಕೆ ಹೋಗ್ರಿ, ನಿಮಗೆ ನಾಗದೋಷ ಆಗ್ಯದ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ರಿ, ಮತ್ತೇನೋ ದೋಷ ಆಗ್ಯದ ಮತ್ತು ನೀವು ಶನಿ ಶಿಂಗ್ಣಾಪುರಕ್ಕೆ ಹೋಗ್ರಿ, ಮತ್ತೇನೋ ದೋಷ ಆಗ್ಯದ ನೀವು ಶ್ರೀಶೈಲಕ್ಕೆ ಹೋಗ್ರಿ, ಮತ್ತೇನೋ ದೋಷ ಆಗ್ಯದ ನೀವು ಇದಕ್ಕೆ ಹೋಗ್ರಿ ಅಂತ ಹೇಳ್ತಕ್ಕಂಥದ್ದೇ ಏನು ಇದ್ವಲ್ಲ ಇವೆಲ್ಲ ಆ ಪೂಜಾರಿ ಪುರೋಹಿತರು ಹೇಳಿದ್ರ ಮೂಲಕ ತಾನೇ ನೀವು ಇವುಗಳನ್ನ ಆಚರಣೆ ಮಾಡೋದು. ಒಬ್ಬರಿಗೆ ಆಳಾಗಿ ಅವ್ರ ಆಳು ನೀವು, ಅವ್ರು ಹೇಳಿದ್ದ ಮಾತುಗಳನ್ನು ಪ್ರಶ್ನಾತೀತವಾಗಿ ತರ್ಕಹೀನವಾಗಿ ನಂಬಿರ್ತಕ್ಕಂಥ ಒಬ್ಬರನ್ನು ಓಲೈಸುವ, ಯಾರನ್ನು ಸಂತೃಪ್ತಿಪಡಿಸುವುದಕ್ಕಾಗಿ ಈ ರೀತಿ ಇದು ಅಷ್ಟಮಿ, ಇದು ನವಮಿ, ಇದು ದಶಮಿ, ಇದು ಏಕಾದಶಿ, ಇದು ಯಾರನ್ನು ಓಲೈಸುವುದಕ್ಕಾಗಿ ಮಾಡ್ತಾ ಇದ್ದೀರಿ ಇದನ್ನೆಲ್ಲ ನೀವು? ಪುರೋಹಿತಶಾಹಿಯನ್ನು ಓಲೈಸುವುದಕ್ಕಾಗಿ. ಇಲ್ಲರಿ, ಪುರೋಹಿತಶಾಹಿಯನ್ನು ಓಲೈಸೋದಿಲ್ಲ, ನಮ್ಮ ಕರ್ಮಕ್ಕಾಗಿ ಅವ್ರು ಹೇಳ್ತಾರೆ. ನಿಮ್ಮ ಕರ್ಮ ಅಂತೇನು ಹೇಳ್ಯಾರಲ್ಲ ಅವರು ನಿಮ್ಮನ್ನು ತಮ್ಮ ಅಂಕಿತದಲ್ಲಿ ಇಟ್ಟುಕೊಳ್ಳುವುದಕ್ಕಾಗಿ ಮತ್ತು ತಮ್ಮ ಸೇವೆ ಮಾಡಿಸಿಕೊಳ್ಳುವುದಕ್ಕಾಗಿ, ತಮಗೆ ಲಾಭ ಪಡೆಯುವುದಕ್ಕಾಗಿ ನಿಮ್ಮ ಮೇಲೆ ಇಂಥ ನಂಬಿಕೆಗಳನ್ನ ಹೇರ್ತಾ ಇದ್ದಾರೆ ಅನ್ನೋದನ್ನು. ಅದಕ್ಕೆ ಒಬ್ಬರನ್ನ ಓಲೈಸಿ, ನೀವು ಅಂಥ ಪುರೋಹಿತರನ್ನ ಓಲೈಸಿ ಇವುಗಳ ಆಚರಣೆ ಮಾಡಬೇಕಾಗಿಲ್ಲ. ಯಾಕಂದರೆ ದೇವರು ನಿಮ್ಮ ನಡುವೆ ಇರ್ತಕ್ಕಂಥ ಈ ಏಜೆಂಟರುಗಳು ದೇವರು ಅನ್ನುವಂಥ ಒಂದು ಮುಗ್ಧ ನಂಬಿಕೆಯನ್ನು ಬಂಡವಾಳ ಮಾಡ್ಕೊಳ್ತಾ ಇದ್ದಾರೆ. ಇಂಥವುಗಳ ಆಚರಣೆಯಲ್ಲಿ ಬಿದ್ದು ಹೊಳ್ಳಾಡಬೇಡ್ರಿ. ನಿರ್ಬುದ್ಧಿ ಮನುಜರನೇನೆಂಬೆ, ಬುದ್ಧಿ ಇಲ್ವಾ ನಿಮಗೆ ಅಂತ ಅವನು ಹೇಳ್ತಾನೆ ಪುರೋಹಿತ. ಏನೋ ಅದನ್ನು ಒಂದು ಸ್ವಲ್ಪ ಸತ್ಯದ ನಿಕಷಕ್ಕೆ ಒಡ್ಡಿ ತಿಕ್ಕುವಂಥ ಬುದ್ಧಿ ಇಲ್ವಾ? ನಿರ್ಬುದ್ಧಿ ಮನುಷ್ಯರ, ಬುದ್ಧಿಗೇಡಿ, ಬುದ್ಧಿಹೀನ. ನಾನು ಹೇಳೋದಿಲ್ಲ, ಇದು ಬಸವಣ್ಣ ಅತ್ಯಂತ ಮೃದು ವಚನವೇ ಸಕಲ ಜಪ ತಪಂಗಳಯ್ಯ ಅಂತ ಹೇಳಿರ್ತಕ್ಕಂಥ ಮೃದು ಪರಿಭಾಷೆನ ಆಡ್ತಕ್ಕಂಥ ಬಸವಣ್ಣ ಈ ಮಾತನ್ನು ಹೇಳ್ತಾನೆ. ನಿರ್ಬುದ್ಧಿ ಮನುಜರು, ಬುದ್ಧಿಹೀನರು, ಈ ಬುದ್ಧಿಗೇಡಿಗಳಿಗೆ ಏನಂತ ಹೇಳಿ ನಾನು, ಇವುಗಳನ್ನ ನಂಬೇಡ್ರಿ. ದಿನಗಳಲ್ಲಿ ಶ್ರೇಷ್ಠ ಕನಿಷ್ಠ ಅಂತ ಇಲ್ಲ, ಮನುಷ್ಯರಲ್ಲಿ ಶ್ರೇಷ್ಠ ಕನಿಷ್ಠ ಅಂತಿಲ್ಲ, ಶರೀರದ ಅವಯವಗಳಲ್ಲಿ ಶ್ರೇಷ್ಠ ಕನಿಷ್ಠ ಅಂತ ಇಲ್ಲ, ಪ್ರದೇಶಗಳಲ್ಲಿ ಶ್ರೇಷ್ಠ. ಇದು ಪವಿತ್ರವಾದ ಕ್ಷೇತ್ರ, ನಿನ್ನದು ಪವಿತ್ರವಾದ ಕ್ಷೇತ್ರ ಅಂದರೆ ಇನ್ನೊಂದು ಯಾವುದೋ ಅಪವಿತ್ರವಾದ ಕ್ಷೇತ್ರವೇ ಇಲ್ಲ. ಕುಡಿಯುವ ನೀರೆಲ್ಲವೂ ತೀರ್ಥ, ತಿನ್ನುವ ಅನ್ನವೆಲ್ಲವೂ ಪ್ರಸಾದ, ಜಗವೇ ಕೂಡಲ ಸಂಘ. ಹೌದಲ್ಲ, ಇಡೀ ಜಗತ್ತೇ ಕೂಡಲ ಸಂಘನ ಸ್ವರೂಪ ಅಂದ ಬಳಿಕ ಇಲ್ಲಿ ಶ್ರೇಷ್ಠ ಕನಿಷ್ಠ ಎಲ್ಲಿ ಬರ್ತದೆ? ಈ ರೀತಿ ಈಗ ಬಂತು ನೋಡಿ, ಶ್ರಾವಣ ಬಂತು, ಶ್ರಾವಣ ಶ್ರೇಷ್ಠ, ಶ್ರಾವಣದಲ್ಲಿ ಭರದ ಪೂಜೆಗಳು ಪ್ರಾರಂಭ. ಯಾರು ಹೇಳಿದ್ರು ನಿಮಗೆ ಅದೊಂದು ತಿಂಗಳು ಭಾಳ ಪರಮ ಪವಿತ್ರ, ಉಳುಕಿದ 11 ತಿಂಗಳೆಲ್ಲ ಕನಿಷ್ಠ ಅಂತ? ಇದು ಮೂರ್ಖತನದ ಪರಮಾವಧಿ. ಯಾಕೆ ಒಂದು ತಿಂಗಳ ಶ್ರೇಷ್ಠ ಕನಿಷ್ಠ ಅನ್ನೋದನ್ನು ಸೃಷ್ಟಿ ಮಾಡಿದ್ರು ಇವರು? ಆ ಒಂದು ತಿಂಗಳ ದೇವರುಗಳ ಸೀಸನ್ ಅದು, ದೇವಸ್ಥಾನಗಳ ವ್ಯಾಪಾರದ ಸೀಸನ್ ಅದು, ಪುರೋಹಿತರಿಗೆ ಲಾಭ ತರುವಂಥ ಮಾಸ ಅದು ಹೊರತು ಭಕ್ತರಿಗೆ ಅದರಿಂದ ಆಗಬೇಕಾದದ್ದೇನೂ ಇಲ್ಲ. ಇಂಥವುಗಳನ್ನ ನಂಬಬೇಡಿ. ದಿನವಿಂದೇ ಶಿವಶರಣಂಗೆ, ದಿನವಿಂದೇ ಶಿವಶರಣಂಗೆ, ಪ್ರತಿದಿನವೂ ಶ್ರೇಷ್ಠವಾದ ದಿನ, ಪ್ರತಿ ಕ್ಷಣವೂ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಹೀಗಾಗಿ ಇಂಥ ಮೂಢನಂಬಿಕೆಗಳು, ಇಂಥ ಕಂದಾಚಾರಗಳಲ್ಲಿ ಬಿದ್ದು ಹೊಳ್ಳಾಡಬೇಡಿ ಮತ್ತು ವಾಸ್ತವದಿಂದ ಪಲಾಯನರಾಗಬೇಡ್ರಿ.
ಸಮಸ್ಯೆಗಳಿಂದ ಓಡಿ ಹೋಗಲಿಕ್ಕೆ ನಾವು ಪುರೋಹಿತರನ್ನು ನಂಬುತ್ತೀವಿ. ಸಮಸ್ಯೆಗಳಿಂದ ಓಡಿ ಹೋಗಬೇಕಾಗಿಲ್ಲ. ಸಮಸ್ಯೆಗಳನ್ನು ಅರ್ಥ ಮಾಡ್ಕೊಳ್ಳೋದು, ಸಮಸ್ಯೆಗಳನ್ನು ಸ್ವೀಕರಿಸೋದು, ಅದರ ಪರಿಹಾರಕ್ಕಾಗಿ ಕ್ರಿಯಾಶೀಲರಾಗೋದು, ಇದು ಮಾತ್ರ ಜಗತ್ತನ್ನು ಶಾಂತಿಯ ಪಥದತ್ತ ಒಯ್ತದೆ. ಅದಕ್ಕಾಗಿ ಅಷ್ಟಮಿ, ನವಮಿ, ಶ್ರಾವಣ, ಅಮಾಸಿ, ಹುಣ್ಣಿ, ಶ್ರೇಷ್ಠ ದಿನ, ಕನಿಷ್ಠ ದಿನ, ಇಂಥ ಎಲ್ಲ ನಂಬಿಕೆಗಳನ್ನ ಕಿತ್ತು ಎಸೆದು ಎಲ್ಲ ದಿನವೂ ಕೂಡ ಒಳ್ಳೆಯವೇ. ನೀವು ಇಲ್ಲ ರೀ ಇಂಥ ದಿವಸ ಪೂಜೆ ಮಾಡಬೇಕು, ಇಂಥ ದಿವಸ ನಮ್ಮ ವ್ಯಾಪಾರ ಆರಂಭ ಮಾಡಬೇಕು, ಇದು ಶುಭ ಮುಹೂರ್ತ, ಇದು ರಾಹು ಕಾಲ, ಇದು ಗುಳಿಕ ಕಾಲ, ಎಲ್ಲವೂ ಎಷ್ಟು ಮೌಢ್ಯ, ಎಷ್ಟು ಅನರ್ಥಕಾರಿಗಳಿವು. ಎಲ್ಲರೂ ಒಂದೇ ದಿನ ಪೂಜೆ ಮಾಡಬೇಕು. ನೋಡಿ ನೀವು ಶ್ರಾವಣ ಬಂತು, ಈಗ ಶ್ರಾವಣ ಬಂತು, ಎಲ್ಲರೂ ಶ್ರಾವಣದಾಗ ದೇವ್ರಿಗೆ ಸೀಸನ್ನಪ್ಪ ಇದು. ಎಲ್ಲಿ ಒಂದು ಹೂ ಸಿಗಲ್ಲ, ಪತ್ರಿ ಸಿಗಲ್ಲ, ಒಂದು ಹೂವಿನ ಧಾರಣಿ 4 ಪಟ್ಟು ಜಂಪ್ ಆಗಿಬಿಡ್ತದೆ. ಅಂದರೆ ಎಲ್ಲರೂ ಒಂದೇ ಕಡೆ ಮುಗಿ ಬೀಳಂಗೆ ಮಾಡಿ ಬೇಡಿಕೆ ಸೃಷ್ಟಿ ಮಾಡ್ತಾರೆ. ಇದರಿಂದ ಒಂದು ದೊಡ್ಡ ಮಾರ್ಕೆಟ್ ಲಾಬಿ ಇದೆ. Try to understand. ಇವತ್ತು ಮಾರ್ಕೆಟ್ ಅದ್ರಿ, ಅವತ್ತೆಲ್ಲಿ ಮಾರ್ಕೆಟ್ ಇತ್ತು? ಅವತ್ತು ಅವತ್ತಿನ ಕಾಲದ ಅವತ್ತಿನ ಸಂದರ್ಭದ ಒಂದು ಮಾರ್ಕೆಟ್ ಇತ್ತೇ. ಒಂದು ವಸ್ತುವಿಗೆ ಬೇಡಿಕೆಯನ್ನು ಸೃಷ್ಟಿಸಬೇಕು ಅಂದರೆ ಮನುಷ್ಯರಲ್ಲಿ ಇಂಥ ಕಂದಾಚಾರಗಳನ್ನು ತುಂಬಬೇಕು, ಹೊಸ ಹೊಸ ಮೌಢ್ಯಗಳನ್ನು ತುರುಕಬೇಕು. ಅಂದಾಗ ಮಾತ್ರ ಮಾರ್ಕೆಟ್ನಲ್ಲಿ ಬೇಡಿಕೆ ಸೃಷ್ಟಿಯಾಗ್ತದೆ. ಬೇಡಿಕೆ ಸೃಷ್ಟಿ ಆಯಿತು ಅಂತಂದರೆ ಅದಕ್ಕೆ ವ್ಯಾಪಾರ ಶುರು ಆಗ್ತದೆ. ವ್ಯಾಪಾರ ಶುರು ಆಯಿತು ಅಂದರೆ ನೀವು ಕಷ್ಟಪಟ್ಟು ದುಡ್ದಿರ್ತಕ್ಕಂಥ ನಿಮ್ಮ ಬೊಕ್ಕಸಕ್ಕೆ ಸಲೀಸಾಗಿ ಕೈ ಹಾಕಿ ನಿಮ್ಗೆ ಅರಿವಿರಲಾರ್ದಂಗೆ ನಿಮ್ಮ ಶ್ರಮವನ್ನು ಲೂಟಿ ಮಾಡ್ಬೋದು. ಅನರ್ಥಕಾರಿ ಕೆಲಸಗಳಲ್ಲಿ ನಿಮ್ಮ ಹಣವನ್ನು ವಿನಿಯೋಗಿಸಲಿಕ್ಕೆ ನಿಮಗೆ ಹಚ್ಚಬಹುದು ನಾವು. ಸೊ ಇಂಥದನ್ನೆಲ್ಲ ಆಗಬಾರ್ದು ಅನ್ನುವ ಕಾರಣಕ್ಕಾಗಿ ವಾರ, ಗಣ, ತಿಥಿ, ನಕ್ಷತ್ರ ಇಂಥವುಗಳ ಬಗ್ಗೆ ತರ್ಕಹೀನವಾದ, ಅರ್ಥಹೀನವಾದಂಥ, ಆಧಾರವೇ ಇಲ್ಲದಂಥ ಯಾವ ಕಲ್ಪನೆಗಳ ಹಿಂದೆ, ಯಾವ ಮಡ್ಯಗಳ ಹಿಂದೆ ಹೋಗಬೇಡಿ, ಓಡಬೇಡಿ. ನೀವು ವಾಸ್ತವದತ್ತ ಬನ್ನಿ, ವಸ್ತು ಸತ್ಯದತ್ತ ಚಲಿಸಬೇಕು ಅನ್ನುವ ಮಾತನ್ನು ಬಸವಣ್ಣವರು ಸರಳವಾದ ಮಾತಿನಲ್ಲಿ ಹೇಳಿದ್ದಾರೆ. ನಾವು ಕೂಡ ಈ ಶ್ರೇಷ್ಠ ಕನಿಷ್ಠಗಳ ಭ್ರಮೆಯಿಂದ ಹೊರಬರಬೇಕು.